ಅವರೊಬ್ಬರು ಸೀನಿಯರ್ ಇದ್ದಾರೆ ಅಂಡ್ ಲಾಸ್ಟಲ್ಲಿ ಕೂಡ ನಾನು ಅವ್ರನ್ನ ಕೂಡ ನೋಡ್ಬೇಕಾಗ್ತದೆ ಇದರಲ್ಲಿ. ಮತ್ತೆ ನೀವು ಬಹಳ ಅರ್ಜೆಂಟ್ ಕೆಲವು ಇದ್ದೀರಿ, ಎದ್ದು ಹೋಗುವಂತ ಪ್ಲಾನ್ ಗೊತ್ತಾಗ ಮಾತಾಡೋಂತ ಹೋಗುವಂತ ಆಲೋಚನೆ ಇದ್ದಾರೆ ಅಂತ ಗೊತ್ತಿರೋದಿಲ್ಲ.
ಅವ್ರದೊಂದು ವಿರೋಧ ಪಕ್ಷ.
ಆಗ ಅಂತವ್ರು ಸ್ವಲ್ಪ ಇರಲಿ.
ಅಧ್ಯಕ್ಷರೇ, ಊಟ ಆಗಿ ಬೇಗ ಬಂದು ಕೂತಿ ಅಧ್ಯಕ್ಷರೇ, ಒಂದು ಅವಕಾಶ.
ಲಾಸ್ಟ್ ಕೊಡು.
ಸನ್ಮಾನ್ಯ ಅಧ್ಯಕ್ಷರೇ, ಈ ಸದನದಲ್ಲಿ ಅತ್ಯಂತ ವಿರೋಧ ಪಕ್ಷದ ಸ್ಥಾನ ಹೊಂದಿದಂಥವ್ರು ನಾವು. ಇಲ್ಲಿ ಮೂರು ಜನ ಏನು ಕೂತೀವಲ್ಲ, ಅವ್ರಿನ್ನ ಸ್ವಲ್ಪ ಆ ಕಡೆ ಅಡ್ಜಸ್ಟ್ ಇರ್ಬೋದು, ನಾನಂತರ ಪೂರ್ತಿ 100% ನಾನ್ ಅಡ್ಜಸ್ಟ್ಮೆಂಟು.
ಓಕೆ,
ಇವತ್ತು ಅಧ್ಯಕ್ಷರೇ, ನಾನು ತಾವು ಏನು ಇವತ್ತು ಏನೋ ಉಚ್ಚಾಟಿತ, ಎಲ್ಲರೂ ಉಚ್ಚಾಟಿತದವ್ರಿ, ಪ್ರಧಾನಮಂತ್ರಿಗಳು ಉಚ್ಚಾಟಿತರಾಗ್ಯಾರ ದೇಶನ.
ಅಲ್ಲ, ನಿಮ್ಗೆ ಬಹಳ ಹೀನಾಯವಾಗಿ ಬಹಳ ಇನ್ಸಲ್ಟ್ ಮಾಡಿ ಉಚ್ಚಾಟನೆ ಮಾಡಿದ್ದಾರೆ,
ಯಾಕೆ?
ಏನೇನೇನು ಹೀನ ಇಲ್ಲ,
ನಮ್ಗೇನ್ ಗೊತ್ತಿಲ್ಲ.
ಆಯ್ತು, ಒಂದು ನಿಮಿಷ ಮುಗೀತು, ಟೈಮ್ ಮುಗೀತಾ ಬಂತು ನಿಮ್ದು.
ಏನು ಹೀನ ಇಲ್ಲ.
ಈ ತರ ಮಾಡಬಾರ್ದಿತ್ತು ಬಿಜೆಪಿಯವರು ಈ ಮಟ್ಟಕ್ಕೆ.
ನಿಮ್ಮ ಅನುಕಂಪ ಬೇಕಾಗಿಲ್ಲ,
Yatnal, ನೀವು ಮಾತಾಡಿ.
ಅಲ್ಲ, ಅವ್ರು ಆ ರೀತಿ ಹೀನಾಯವಾಗಿ ಬಸವನಗೌಡ್ರೆ
ನಿಮ್ಮ ಅನುಕಂಪ ಬೇಕಾಗಿಲ್ಲ.
ನಮ್ಮ ಕಳಕಳಿ ನೀವು ಅಲ್ಲಿರ್ಬೇಕು ಸರ್.
ಹೀನಾಯವಾಗಿ ಉಚ್ಚಾಟನೆ ಮಾಡಿದ್ರು ಹೀನಾಯ ಇಲ್ಲ, ಹೀನಾಯ ಇಲ್ಲ.
ಸರ್, ನಮ್ಮ ಕಳಕಳಿ ನೀವು
ಅಲ್ಲ, ನಿಮ್ಮ ಪರ
ರಂಗನಾಥ್,
ಅಲ್ಲಿರ್ಬೇಕು.
ಮಾತಾಡ್ತಾರದ್ ನಾವು.
ನಿಮ್ಮನ್ನ ಅಷ್ಟೊಂದು ಅಗೌರವ
ಅಲ್ಲ, ನೀವು ಹೋರಾಟಗಾರರು, ನೀವು ಅಲ್ಲಿರ್ಬೇಕು.
ಯಾಕೆ ನೀವು ಮಾತಾಡ್ತೀರ ಅವ್ರಿಗೆ?
ನಿಮ್ಮನ್ನ ಅಷ್ಟೊಂದು ಅಗೌರವ ನೀವು ರಾಜೀನಾಮೆ ಕೊಡ್ಬೇಕು.
ನೀವು ಹೋರಾಟಗಾರರು ಅಲ್ಲಿರ್ಬೇಕು.
ನೀವು ಮಾತಾಡಿ ಅವ್ರೆ, ಮಾತಾಡಿ, ನೀವು ಮಾತಾಡಿ.
ನಿಮಗೆ ಘನತೆ ಗೌರವ ಇದ್ರೆ ರಾಜೀನಾಮೆ ಕೊಡ್ಬೇಕು
ಯಾಕೆ ಅಲ್ಲಿ ಯಾಕೆ ನೋಡ್ತೀರಿ?
ಪಾಪ
ಬಸವನಗೌಡ್ರೆ.
ನೀವು ಮಾತಾಡಿ.
ಆ ನಮ್ಮ ವಾಲ್ಮೀಕಿ ಜನಾಂಗದ ರಾಜಣ್ಣ ಅವ್ರಿಗೆ ಅಪಮಾನ ಮಾಡಿದಕ್ಕೆ ನನಗೇನಾಗಿಲ್ಲ.
ಏ ರಾಜಣ್ಣ ಅವ್ರಿಗೆ ಈ ತರ ಮೋಸ ಮಾಡಿದೀರಪ್ಪ.
ಹಿಂದೆ ಕೆತ್ತ ಹಾಕಿದ್ದಾರೆ, ಹಿಂದೆ ಲಾಸ್ಟ್ ಬೆಂಚ್ಗೆ ಹಾಕಿದ್ದಾರೆ ಬಿಜೆಪಿ ಅವರು.
ಈ ಅಧ್ಯಕ್ಷರ, ಈ ಸದನದಲ್ಲಿ ಒಬ್ಬ ವಾಲ್ಮೀಕಿ ಜನಾಂಗದ ನೇರ ನುಡಿಯ ಮನುಷ್ಯ ರಾಜಣ್ಣ ಅವ್ರಿಗಾದಂತ ಅಪಮಾನ ನಮಗೇನಾಗಿಲ್ಲ.
ಅಲ್ಲ, ನಿಮ್ಗೆ ಮಾಡಿರೋದು ಅಪಮಾನ ಬಿಟ್ರೆ ಉಚ್ಚಾಟನೆ ಮಾಡಿದಿರಿ, ಬಿಸಾಕ್ಬಿಟ್ಟವ್ರು ನಿಮ್ಗೆ.
ಯಾರು ಮಾತಾಡಿ? ರಿಸರ್ವ್ ರಾಜಕೀಯ ಎಲ್ಲ ಮಾತಾಡಬೇಡಿ ಇಲ್ಲಿ. ಆಯ್ತು ಶರತ್, ಅವ್ರು ಮಾತಾಡ್ಲಿ, ಟೈಮ್ ಇಲ್ಲ, ಅವ್ರು
ಅಧ್ಯಕ್ಷ ಅಧ್ಯಕ್ಷ
ಸನ್ಮಾನ್ಯ
ಅಲ್ಲ
ಮಾತಾಡ್ಲಿ.
ಅಧ್ಯಕ್ಷರೇ,
ಅಧ್ಯಕ್ಷ
ಅಧ್ಯಕ್ಷರೇ,
ಆಯ್ತು, ನೀವಿಗೆ ಮಾತಾಡ್ತೀರಿ, ಎದ್ದು ಹೋಗ್ತೀರಿ, ಬರ್ತೀರಿ, ಇಲ್ಲಿ ನಾನಿಲ್ಲೇ ಕೂತ್ಕೊಳ್ಬೇಕಲ್ಲ.
ಅಧ್ಯಕ್ಷ ಅಧ್ಯಕ್ಷ, ಬಸವನಗೌಡ್ರ ಪಾಟೀಲ್ Yatnal ಇಲ್ಲಿ ಕೂತಿದ್ದಾಗ ಎಷ್ಟು ಚೆನ್ನಾಗಿ
ಅಲ್ಲ ಕರೆಕ್ಟ್, Yatnal ಅವರು ಸುಳ್ಳು ಹೇಳಿದ್ರಲ್ಲಿ ನಿಶೀಮ್ರು.
ಆಯ್ತು
ಕಾಣಿಸ್ತಿದ್ರು.
ಸನ್ಮಾನ್ಯ ಅಧ್ಯಕ್ಷರೇ, ಇವತ್ತು
ಅವ್ರನ್ನ ತಗೊಂಡೋಗಿ ಆ ಲಾಸ್ಟ್
ನೀವು ಸ್ಪೆಷಲ್
ನನಗೆ ಇವತ್ತಿನ ಏನು
ಹಾಕವ್ರಲ್ಲ ಬಸವನಗೌಡ್ರ, ನೀವ್ ಇಲ್ಲಿ ಕೂತಿದ್ದಾಗ ಬಹಳ ಚೆನ್ನಾಗಿ ಕಾಣಿಸ್ತಾ ಇದ್ರಿ.
224 ನಂತರ ನೀವು ನಂಬರ್ ಬೇರೆ ಕೊಟ್ಟಿದ್ದೀರಿ.
ನಿಮ್ಮನ್ನ ತಗೊಂಡೋಗಿ
ವಿಧಾನಸಭೆಯಲ್ಲಿ
ಸುಳ್ಳು ಹೇಳ್ತಾರೆ ಹೇಳಿ Yatnal
ಅಲ್ಗಾಕ್ಬಿಟ್ಟವ್ರಲ್ಲ.
ಇವತ್ತೇನು ಚರ್ಚೆಗೆ ಈ ಅಭಿವೃದ್ಧಿ ದೃಷ್ಟಿಯಿಂದ, ಕರ್ನಾಟಕದ ಅಭಿವೃದ್ಧಿ ದೃಷ್ಟಿಯಿಂದ ಚರ್ಚೆ ಮಾಡಲಿಕ್ಕೆ ಅವಕಾಶ
ಅವರು ಕೇಳ್ತಾರೆ.
ರಂಗನಾಥ್,
ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು. ಅಧ್ಯಕ್ಷರೇ, ಈಗ ಸಾಕಷ್ಟು ಈ ಅನುದಾನ ಬಗ್ಗೆ ಚರ್ಚೆ ನಡೀತಾ ಇದೆ. ಆಡಳಿತ ಪಕ್ಷದವರಿಗೆ ಹೆಚ್ಚು ಕೊಟ್ಟಿದ್ದಾರೆ, ನಮಗೆ ಕಡಿಮೆ ಕೊಟ್ಟಿದ್ದಾರೆ ಅಂತೇಳಿ. ನನ್ನ ಅನುಭವದ ಪ್ರಕಾರ ಈ ರಾಜ್ಯದಲ್ಲಿ ಯಾವ ಮುಖ್ಯಮಂತ್ರಿಗಳು, ಯಾವ ಆಡಳಿತ ಪಕ್ಷದವರು ಎಲ್ಲರಿಗೆ ಸಮಾನವಾಗಿ ಕೊಟ್ಟಂಥ ಉದಾಹರಣೆ ಒಂದೂ ಇಲ್ಲ. ಇದನ್ನು ಯಾಕೆ ಹೇಳ್ತಾ ಇದ್ದೇನೆಂದರೆ, ನಮ್ಮ ಸರ್ಕಾರ ಇದ್ದಾಗೂ ಹಾಗೆ ಮಾಡಿದ್ದಾರೆ. ಆದರೆ ನಾನು BJPಯವರು ಮಾಡಿದ್ದಾರೆ, ಅದಕ್ಕೆ ನಾವು ಹಿಂಗೆ ಮಾಡ್ತೀವನೋ ಅಂತ ನಿಮ್ಮ ನಿಲುವನ್ನು ನಾನು ತೀವ್ರವಾಗಿ ಖಂಡಿಸುತ್ತೇನೆ. ಯಾಕಂದರೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳು ಅಧ್ಯಕ್ಷರೇ, ಇವತ್ತು ನಾನು ನನ್ನ ಮತಕ್ಷೇತ್ರದ ಫುಟ್ಪಾತ್ ಬಗ್ಗೆ ಮಾತಾಡೋದಿಲ್ಲ, ರಸ್ತೆ ಬಗ್ಗೆ ಮಾತಾಡೋದಿಲ್ಲ. ಏನೋ ಅತಿ ಪ್ರವಾಹ ಯಾವಾಗಲೂ ಯಾವ ಸರ್ಕಾರ ಇದ್ದರೂ ಬಂದಿದೆ, ಬರಗಾಲ ಯಾವಾಗಲೂ ಬಿದ್ದದ. ಆಯಾ ಕಾಲದಿದ್ದ ಸರ್ಕಾರ ಎಷ್ಟು ಕೆಲಸ ಮಾಡ್ಯಾರ ಅನ್ನೋದು ರಾಜ್ಯ ಜನರಿಗೆ ಗೊತ್ತಿದೆ. ಆದರೆ ನಮ್ಮ ಮೂಲ ಸಮಸ್ಯೆ ಏನಂದ್ರೆ ಅಧ್ಯಕ್ಷರೇ, ಇವತ್ತು ಕೃಷ್ಣಾ ನೀರಾವರಿ ಯೋಜನೆ. ನಾವೇನಾದ್ರು ಉತ್ತರ ಕರ್ನಾಟಕದವ್ರು ಅಭಿವೃದ್ಧಿ ಆಗಬೇಕಾದ್ರೆ ನಮಗೂ ದಕ್ಷಿಣ ಭಾಗದ ಕರ್ನಾಟಕದ ಜನರಂಗೆ ಉತ್ತರ ಕರ್ನಾಟಕದ ಜನರು ನೆಮ್ಮದಿಯಿಂದ ಇರಬೇಕಾದ್ರೆ, ಅವರು ಸ್ವಾವಲಂಬಿಗಳಾಗಬೇಕಾದ್ರೆ ಇವತ್ತು ಕೃಷ್ಣಾ ಯೋಜನೆಗಳೇನದಾವ, ಕೃಷ್ಣಾ ಕಣಿವೆ ಯೋಜನೆಗಳು, ಇದು ಭಾಳ ಪ್ರಮುಖವಾದಂಥ ಅಧ್ಯಕ್ಷರೇ. ಇವತ್ತು 1964ರಲ್ಲಿ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿ ಶಿಲಾನ್ಯಾಸ ಮಾಡಿದ್ರು. ಸ್ಟೇಜ್ 1 ಸ್ಟೇಜ್ ಎ ಸ್ಕೀಮ್ ಮುಗಿಲಿಕ್ಕೆ 45 ವರ್ಷ ಬೇಕಾಯ್ತು. ಈ ಒಂದು ತುಲಾಭಾರ ಮಾಡಿದ್ದಕ್ಕೇನು ಉಪಕಾರ ನಮಗೇನು ಆಗಲಿಲ್ಲ. ಶ್ರೀಮತಿ ಇಂದಿರಾ ಗಾಂಧಿಯವ್ರನ್ನ ತುಲಾಭಾರ ಮಾಡಿದ್ವಿ, ನಿಜಲಿಂಗಪ್ಪನವ್ರು ತುಲಾಭಾರ ಮಾಡಿದ್ವಿ. ಆದರೆ ಅದರಿಂದ ಬರೀ ಭಾಷಣ ಕೇಳೋದಾಯ್ತು, ನಾವು ಹೇಳೋದಾಯ್ತು. ಆದರೆ ಅಧ್ಯಕ್ಷರೇ, ಕಾವೇರಿ ಅದು ನಮ್ಮ ನದಿನೇ. ಕಾವೇರಿಯಿಂದ ಕೇವಲ ಕರ್ನಾಟಕ 23% ಭಾಗಕ್ಕೆ ಇವತ್ತು ನೀರಾವರಿ ಸಿಗ್ತದೆ. ಆದರೆ ಕೃಷ್ಣ ಏನದಳಲ್ಲ, ಕರ್ನಾಟಕದ 72% ಭಾಗಕ್ಕೆ ನೀರು ಕೊಡುವಂಥ ಕೃಷ್ಣಾ ನದಿಯ ನೀರನ್ನು ಇವತ್ತು ನಾವು ಸದ್ಬಳಕೆಯನ್ನು ಮಾಡ್ಕೋತಾ ಇಲ್ಲ. ನಾವು ಭಾಳ ನೋವು ಇದ್ದಿದ್ದ ಅಧ್ಯಕ್ಷರೇ, ಇವತ್ತು ಕೃಷ್ಣಾ ಮಲದಂಡ ಯೋಜನೆ ಸುಮಾರು 1480 ಕಿಲೋಮೀಟರ್ ಏನು ಮಹಾರಾಷ್ಟ್ರದಿಂದ ಆಂಧ್ರ ವರೆಗೇನು ಹೋಗ್ತದಲ್ಲ ಅಧ್ಯಕ್ಷರೇ, ಅದರಲ್ಲಿ 480 ಕಿಲೋಮೀಟರ್ ಕರ್ನಾಟಕದ ಹರಿದು ಹೋಗ್ತದೆ. ಇವತ್ತು ನಮಗೆ ಬಂದಂಥದ್ದು 519.6. ಅದರ ಒಂದು ವ್ಯವಸ್ಥೆಯಲ್ಲಿ ಇವತ್ತು ನಮಗೆ ಇನ್ನೂ 524.256 ಆಗಬೇಕಾಗಿದೆ ಅಧ್ಯಕ್ಷರೇ. ಇದು ಆಯ್ತಂದರೆ ಒಟ್ಟು ಯೋಜನೆ ಹಂತ ಒಂದರಲ್ಲಿ ಅಧ್ಯಕ್ಷರೇ 119 TMC ನೀರು ಯೋಜನೆ, ಅದರಲ್ಲಿ 4,25,000 ಹೆಕ್ಟರ್. ಹಂತ ಎರಡರಲ್ಲಿ 54 TMC ನೀರನ್ನು ಬಳಕೆ ಮಾಡಿಕೊಂಡ್ರೆ ಒಟ್ಟು ಅದರಲ್ಲಿ 1,97,000 ಹೆಕ್ಟರ್. ಅಂದರೆ ಅಧ್ಯಕ್ಷರೇ ಹೆಚ್ಚು ಕಡಿಮೆ 6,22,120 ಹೆಕ್ಟರ್, ಅಂದಾಜು ಸುಮಾರು 16ರಿಂದ 17 ಲಕ್ಷ ಎಕರೆ ನೀರಾವರಿ ಆಗುವಂಥ ಒಂದು ಬಹಳ ಪ್ರಮುಖವಾದಂಥ ಯೋಜನೆಗೆ ಅಧ್ಯಕ್ಷರೇ, ಇವತ್ತು ಸರ್ಕಾರಗಳು, ನಾ ಈ ಸರ್ಕಾರ ಆ ಸರ್ಕಾರ ಅದನ್ನು ಟೀಕೆ ಮಾಡಕ್ಕೆ ಹೋಗುದಿಲ್ಲ. ಎಲ್ಲರೂ ಉತ್ತರ ಕರ್ನಾಟಕದಲ್ಲಿರೋ ಜನಪ್ರತಿನಿಧಿಗಳು ಎಲ್ಲರ ಭಾಷಣದಲ್ಲಿಯೂ ಕೃಷ್ಣ ನಮ್ಮ ಸರ್ಕಾರ ಬಂದರೆ ವರ್ಷಕ್ಕೆ 25,000 ಕೋಟಿ ಕೊಡ್ತೀವಿ, ನಮ್ಮ ಸರ್ಕಾರ ನಮ್ಮ ನಡೆ ಕೃಷ್ಣ ಕಡೆಗೆ, ಅಲ್ಲಿ ಹೋಗಿ ಪ್ರತಿಜ್ಞೆ ಮಾಡ್ತಾರೆ.
ಓಕೆ.
ನನ್ನ ಸರ್ಕಾರ ಬಂದರೆ ಸಂಪೂರ್ಣವಾಗಿ ಪ್ರತಿ ವರ್ಷ 5 ವರ್ಷದ ಅವಧಿಯಲ್ಲಿ ಸಂಪೂರ್ಣ ಹಣ ಕೊಟ್ಟು ಇವತ್ತು ನಾನು ಮುಗಿಸ್ತೀನಿ ಅನ್ನೋಂಥ ಭರವಸೆಯನ್ನು ಕೊಟ್ಟು ಇವತ್ತು ಅಧಿಕಾರಕ್ಕೆ ಬರ್ತಾರೆ ಅಧ್ಯಕ್ಷರೇ. ಆ ದುರ್ದೈವ ಅಂದರೆ ಅಧ್ಯಕ್ಷರೇ, ಇವತ್ತು ಈ ಒಂದು ಕ್ಷೇತ್ರದ
ಯಾರನ್ನು ಕೊಟ್ಟೋಗಿ, ಯಾರು ಹೇಳಿ ನೀವು ಕಾಂಟ್ರಾಕ್ಟರ್ಗೆ
ಏನು
ಶಿವರಾಜ್ ಕೊಡಿ
ಭೂ ಸ್ವಾಧೀನ ಪ್ರಕ್ರಿಯೆ ಇವತ್ತೇನಿದೆ ಅಧ್ಯಕ್ಷರೇ, ಇವತ್ತು ಒಟ್ಟು ನಮ್ಮ ಈ ಭೂ ಸ್ವಾಧೀನ ಪ್ರಕ್ರಿಯೆಗೇನೆ ಅಧ್ಯಕ್ಷರೇ ಸುಮಾರು
ತಂಗಡಿ ಅದು ಕೊಡಪ್ಪ
ಎಕರೆ 1,33,867 ಎಕರೆ ಭೂ ಸ್ವಾಧೀನ ಆಗಬೇಕಾಗಿದೆ ಅಧ್ಯಕ್ಷರೇ.
ಆಯ್ತಲ್ಲ, ಈಗ ಬೇಡ ಮತ್ತೆ ಮುಗಿಲಿ.
ಇದರಲ್ಲಿ ಈಗ ನಮ್ಮ ಸರ್ಕಾರ ಇದ್ದಾಗ, ಅದರಲ್ಲಿ ವಿಶೇಷವಾಗಿ ನಮ್ಮ ಬೊಮ್ಮಾಯಿರಿದ್ದಾಗ ಈ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ರು.
ಸಿಹಿ ಹಾಕುವ ಈಗ ಇದನ್ನು ಮುಗಿಲಿಲ್ಲ.
ಆದರೆ ದುರ್ದೈವಂದ್ರ ಅವತ್ತು ನಾವು ವಿರೋಧ ಪಕ್ಷ ನಮ್ಮ ಸರ್ಕಾರ ಬಂದರೆ ರೈತರಿಗೆ ನಾವು ಒಂದು ಎಕರೆಗೆ 40 ಲಕ್ಷ ರೂಪಾಯಿ ನೀರಾವರಿಗೆ, ಕುಸ್ಕಿ ಜಮೀನಿಗೆ 25ರಿಂದ 30 ಲಕ್ಷ ರೂಪಾಯಿ ಕೊಡ್ತೀವಂತ ಹೇಳಿಕೆಗಳನ್ನು ಕೊಟ್ಟು ಈ ರಾಜ್ಯದ ಜನರ ಒಂದು ಏನು ಹಾದಿಯನ್ನು ತಪ್ಪಿಸಿ ಇವತ್ತು ನೋಡ್ರಿ ಅಧ್ಯಕ್ಷರೇ, ಇದೇ ಮುಖ್ಯಮಂತ್ರಿಗಳು ಬೆಳಗಾವಿಯಲ್ಲಿ ನಮ್ಮ ಕೃಷ್ಣಾ ಕಣಿವೆಯಲ್ಲಿ ಬರುವಂಥ ಶಾಸಕರ ಸಭೆ ಮಾಡಿದ್ರು.
ನಾನು ಕೊಡ್ತೇನೆ, ಟೈಮ್ ಇದೆ, ಬೇಕಾದ್ರೆ ಟೈಮ್ ಅವರಿಗೆ ಟೆನ್ಷನ್.
ಆ ಸಭೆ ಮಾಡಬೇಕಾದ ಕಾರಣ ಅಂದ್ರೆ ಬಾಗಲಕೋಟೆಯಲ್ಲಿ ಪಕ್ಷಾತೀತವಾಗಿ ಏನು ಸಂತ್ರಸ್ತರು ಈ ಒಂದು ಪರಿಹಾರವನ್ನು ಕೊಡಬೇಕಂತೇಳಿ ಇವತ್ತೇನು ಅಲ್ಲಿಯ ರೈತರು ಹೋರಾಟಕ್ಕಿಳಿದಾಗ ಮುಖ್ಯಮಂತ್ರಿಗಳು ಹೇಳಿದ್ರು, ಬೆಳಗಾವಿ ಅಧಿವೇಶನ ಮುಗಿದ್ರೊಳಗಾಗಿ ನಾನು ಎಷ್ಟು ಪರಿಹಾರವನ್ನು ನಾವು ಎಕರೆಗೆ ಯಾವ ರೀತಿ ನಾವು ಪರಿಹಾರವನ್ನು ಕೊಡ್ತೀನಿ ಅನ್ನೋಂಥದ್ದನ್ನು ಹೇಳಿದ್ರು ಅಧ್ಯಕ್ಷರೇ. ಆ ದುರ್ದೈವ ಅಂದರೆ ಇನ್ನೂವರೆಗೂ ರಾಜ್ಯ ಸರ್ಕಾರ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಲಿಲ್ಲ. ರೈತರಿಗೆ ಕೊಡಬೇಕಾದಂಥ ಭೂ ಸ್ವಾಧೀನದ ಹಣ ಕೊಡುವಂಥ ಯಾವ ರೇಟ್ ಕೊಡ್ತೀರೋ ಅನ್ನೋಂಥದ್ದನ್ನು ಇನ್ನೂವರೆಗೂ ಇವತ್ತು ಸರ್ಕಾರ ಘೋಷಣೆ ಮಾಡದೆ ಇವತ್ತು ಅಧ್ಯಕ್ಷರೇ ನಾನು ವಿನಂತಿ ಮಾಡ್ಕೋತೀನಿ ಸರ್ಕಾರಕ್ಕೆ, ಸುಮಾರು 1.5 ಲಕ್ಷ ಕೋಟಿ ರೂಪಾಯಿ ಬೇಕು. ಇದೆಲ್ಲ ನಮ್ಮ ಸುಮಾರು 177 TMC ನೀರನ್ನು ಸದ್ಬಳಕೆ ಉತ್ತರ ಕರ್ನಾಟಕದ ಅಭಿವೃದ್ಧಿ ಸಲುವಾಗಿ.
ಓಕೆ
ಇದು ಕೇವಲ ಉತ್ತರ ಕರ್ನಾಟಕ ಅಲ್ಲ ಅಧ್ಯಕ್ಷರೇ, ತುಮಕೂರುವರೆಗೆ ಕುಡಿಯೋ ನೀರನ್ನು ಕೊಡುವಟ್ಟು ಸಾಮರ್ಥ್ಯ ಇರುವಂಥ ಕೃಷ್ಣಾ ಯೋಜನೆಗೆ ಇವತ್ತೇನು ಸರ್ಕಾರ ಏನು ಹೇಳಿದೆಯಲ್ಲ, ನಾವು ಇಷ್ಟು ಹಣ ಕೊಡ್ತೀವಿ ಅಂತೇಳಿ, ಇನ್ನೂವರೆಗೆ ನಮ್ಮ ಬಜೆಟ್ನಲ್ಲಿ 1 ರೂಪಾಯಿ ಇಟ್ಟಿಲ್ಲ ಅಧ್ಯಕ್ಷರೇ.
ಸರಿ,
ಈ ಸಲದ ಬಜೆಟ್ನಲ್ಲಿ ಕೃಷ್ಣಾ ಕಣಿವೆಯ ಯಾವ ಯೋಜನೆಗಳಿಗೂ ನಿರ್ದಿಷ್ಟವಾಗಿ ಇಷ್ಟು ಹಣ ಅನ್ನುವಂಥದ್ದು ಕೊಟ್ಟಿಲ್ಲ. ಭೂಸ್ವಾಧೀನ ಪ್ರಕ್ರಿಯೆ ಸಂಪೂರ್ಣವಾಗಿ ಸ್ಥಗಿತ ಆಗಿದೆ. ನಾವೆಲ್ಲ ಭಾಳ ಇದನ್ನು ಯಾವ ರೀತಿ ಅಂದ್ರೆ ಅಧ್ಯಕ್ಷರೇ, ಇವತ್ತು ಸುಮಾರು ನಮ್ಮ ರೈತರು ಅವರ ಈಗ ಎಲ್ಲಿ ಎಲ್ಲಿ ಸ್ವಾಧೀನ ಆಗ್ತೈತೆ ಅನ್ನೋದ್ರ ಮ್ಯಾಗ ಪ್ರತಿಯೊಂದರ ರೈತರ ಭೂಮಿ ಮೇಲೆ ಇದನ್ನು ಮುಳುಗಡೆ ಪ್ರದೇಶ ಅಂತೇಳಿ ಆ ಉತ್ತಾರಿಗಳ ಮೇಲೆ ಇವತ್ತು ಉಲ್ಲೇಖ ಮಾಡಿದ್ದಾರೆ. ಹಿಂಗಾಗಿ ಆ ರೈತರಿಗೆ ಸಾಲ ಸಿಗ್ತಾ ಇಲ್ಲ.
ಅದಕ್ಕಿಟ್ಟು ಲಾಸ್ಟ್
ರೈತರು ಮತ್ತೊಂದು ಕಡೆ ಜಮೀನು ತಗೊಂಡು ಅವ್ರು ಹೊಸ ಜೀವನ ಪ್ರಾರಂಭ ಮಾಡ್ಬೇಕಂದ್ರೆ ಆ ರೈತರಿಗೆ ಯಾವುದೇ ರೀತಿಯ ಇವತ್ತು ಸರ್ಕಾರದ ನಿರ್ದಿಷ್ಟವಾದಂಥ ಉತ್ತರ ಇವತ್ತು ಸಿಗ್ತಾ ಇಲ್ಲ ಅಧ್ಯಕ್ಷರೇ. ಇದರಿಂದ ಅಧ್ಯಕ್ಷರೇ, ನಮ್ಮ ಉತ್ತರ ಕರ್ನಾಟಕದ ಏನು ನೀರಾವರಿ ಯೋಜನೆಗಳದಾವು ಅದರ ಒಂದು ಉದ್ದೇಶ ಇವತ್ತೇನಾದರೂ ಸರ್ಕಾರಕ್ಕೆ ನಿಜವಾಗಿ ಕಳಕಳಿದ್ರೆ, ದುರ್ದೈವ ಅಂದರೆ ನಮ್ಮ ರಾಜ್ಯದಲ್ಲಿ ಏನಾಗೋಗ್ಬಿಟ್ಟಿದೆ ಅಧ್ಯಕ್ಷರೇ, ಉತ್ತರ ಕರ್ನಾಟಕದ ಶಾಸಕರು ಇದರ ಬಗ್ಗೆ ಯಾರು
CA calling ನಿನ್ನೆ ಕೊಟ್ಟಿದ್ದಾರಲ್ಲ ಬೇರೆ, ನಿನ್ನೆ ಕೊಡಲಿಲ್ಲ, ಅದು ನೋಡ್ತೇನೆ.
ಆಡಳಿತದಲ್ಲಿದ್ದಾಗ ಬೇರೆ ಮಾತಾಡ್ತಾರೆ, ವಿರೋಧ ಪಕ್ಷದಲ್ಲಿದ್ದಾಗ ಬೇರೆ ಮಾತಾಡ್ತಾರೆ.
ಆಯ್ತು
ಇದರಿಂದ ಇವತ್ತು ಸಂಪೂರ್ಣವಾಗಿ ಉತ್ತರ ಕನ್ನಡ ಇವತ್ತು ನೋಡ್ರಿ, ಇವತ್ತು ನಮ್ಮ
ಆಯ್ತು ಬಸ್,
ಕಡಿವಾಣ ಹಾಕ್ತೀರಿ,
ನೀವು
ಕೋನರೆಡ್ಡಿ ಅವರು
ಅವ್ರಿಗೆ ಅಷ್ಟು ಲಿಬ್ರಲ್
ಅವರನ್ನು ಡಿಸ್ಟರ್ಬ್ ಮಾಡಿ ಲಿಬರಲ್
ಮಹಾದಾಯಿ
ಆಗಿದ್ದೀರಿ.
ಲಿಬರಲ್ ಅಂದ್ರೆ ಆಗ್ತದ?
ಇರ್ಬೋದು ಇದು ಇಲ್ಲ ಅಧ್ಯಕ್ಷ, ನಾನು ಜನರಲ್ ಎಲ್ಲಾನು ವಿಷಯ ತೊಗೊಂಡು ಮಾತಾಡ್ತೇನೆ.
ಆಯ್ತು Yatnal ಅವರೇ,
ಸ್ಪೆಸಿಫಿಕ್ ಆಗಿ ನಾನು ವಿಧಾನಸಭೆದು ಏನೂ ಹೇಳುವುದಿಲ್ಲ, ಯಾಕಂದ್ರೆ ನಾನು ವಿಧಾನಸಭೆಯಲ್ಲಿ ಅಂಥ ಮೂಲಭೂತ ನನ್ನ ಸರ್ಕಾರ ಇದ್ದಾಗ ಮಾಡ್ಕೊಂಡಿದ್ದೀನಿ.
ಹೌದು, ನೀವು ಏನು ಬೇಕಾದ್ರೂ ಮಾತಾಡಿ, ಆ ಸಮಯದೊಳಗಡೆ ಮಾತಾಡಿಬಿಡಿ.
ನಾ ಹೇಳ್ತಾ ಇರೋದು ಕೃಷ್ಣಾ ಯೋಜನೆಯನ್ನು ಸರ್ಕಾರದ ನೀತಿ ಏನು, ಸರ್ಕಾರ ಇವತ್ತು ಯಾವ ಇದರಲ್ಲಿ ಈ ಒಂದು ಯೋಜನೆಯನ್ನು ಪೂರ್ತಿಗೊಳಿಸ್ತೀರಿ.
ನೀವೆಲ್ಲ ಅರ್ಜೆಂಟಲ್ಲಿ ಕೈ ಎತ್ತೋರ ಪರಿಸ್ಥಿತಿಯಲ್ಲಿ ಮಾತಾಡಿ ಹೋಗ್ಲಿಕ್ಕೆ ಅರ್ಜೆಂಟಲ್ಲಿ
ಇವತ್ತು ಅಧ್ಯಕ್ಷರೇ, ಇವತ್ತೇನಾಗಿದೆ,
ನೋಡಿ.
ಮೊದಲ ಹಂತದ್ದೇ ಇವತ್ತು
ನೀವು ಹೇಳಿದ್ದಕ್ಕೆ ಊಟಕ್ಕೆ ಹೋಗಿಲ್ಲ ನಾವು.
ಮೊದಲ ಹಂತದ ಯೋಜನೆನೇ 45 ವರ್ಷ ತಗೊಂಡಿದೆ. ಇನ್ನು ಮೂರನೇ ಹಂತ, ನಾಲ್ಕನೇ ಹಂತ ಇವದಕ್ಕೆ ಇವರ ಲೆಕ್ಕಾಚಾರ ನೋಡಿಬಿಟ್ರೆ ಅಧ್ಯಕ್ಷರೇ, ಇವತ್ತು 1.5 ಲಕ್ಷ ಕೋಟಿ ರೂಪಾಯಿ ಏನಿದೆ, ನೀವು ಹೆಂಗೆ ಗ್ಯಾರಂಟಿ ಅಂತ ಹೇಳಿ ತೊಗೊಂಡು ಬಂದಿರಲ್ಲ, ಹಂಗೆ ಕರ್ನಾಟಕ ಸರ್ಕಾರ 1 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿ ಆದರೂ ಉತ್ತರ ಕರ್ನಾಟಕದ ನೀರಾವರಿ ಯೋಜನೆಗಳನ್ನ ಮುಗಿಸ್ಬೇಕು.
Yatnal ಅವರೇ, ನೀವೆಲ್ಲ ವಿಷಯ ಬಹಳಷ್ಟು ತಿಳಿಸಿದ್ರಿ, ವಿಚಾರ ಎಲ್ಲ ಕೂಡ ತಿಳಿಸಿದ್ರಿ. ಓಕೆ, ಸರಿ. ಮುನಿರತ್ನ, ಸುರೇಶ್ ಗೌಡ, ಸುರೇಶ್ ಅವರು, ಮುನಿರತ್ನ,
ಮತ್ತೇನು ರೈತರಿಗೆ ಇವತ್ತೇನು ಭೂ ಪರಿಹಾರಕ್ಕೆ ನಾವು ಎಟ್ಟು ಕೊಡ್ತೀವಿ ಅನ್ನೋಂಥದ್ದು ಸರ್ಕಾರ ಇವತ್ತು ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಉತ್ತರ ಕೊಡುವ ಕಾಲದಲ್ಲಿ ಕೃಷ್ಣಾ ಕಣಿವೆಯ ರೈತರಿಗೆ ಇವತ್ತೇನು ಸುಮಾರು 1,33,000 ಎಕರೆಯನ್ನು ಇವತ್ತು ನೀರಾವರಿಗೆ ನಮ್ಮ ಯೋಜನೆಗೇನು ಭೂ ಸ್ವಾಧೀನ ಮಾಡ್ತಾ ಇದ್ದಾರೆ.
ಮುನಿರತ್ನ, ಮುನಿರತ್ನ. ಓಕೆ, ಲಾಸ್ಟ್ ಕೊಡು, ಲಾಸ್ಟ್ ಮುಗಿಯೋದು
ಅವ್ರಿಗೆ ಸ್ಪಷ್ಟವಾದಂಥ ಒಂದು ಉತ್ತರವನ್ನು ಕೊಡಬೇಕನ್ನುವಂಥ ವಿನಂತಿ ಮಾಡಿಕೊಂಡು ಅಧ್ಯಕ್ಷರೇ, ಇವತ್ತು ಈ ಉತ್ತರ ಕರ್ನಾಟಕ ಕೃಷ್ಣಾ ಕಣಿವೆಯ ಸಲುವಾಗಿ ಒಂದು ವಿಶೇಷವಾದಂಥ ಅಧಿವೇಶನ ಕರೆದು ಕನಿಷ್ಠ ಇದ್ರ ಮೇಲೆ ಬೆಳಕು ಚೆಲ್ಲುವಂಥ ಕೆಲಸ ಸರ್ಕಾರ ತಾವು ವಿಶೇಷವಾಗಿ ಮುತುವರ್ಜಿ ವಹಿಸಿ ಮಾಡ್ಬೇಕಂತೇಳಿ ವಿನಂತಿ ಮಾಡಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಆಯ್ತು. ಈಗ ನೆಕ್ಸ್ಟ್ ಮುನಿರತ್ನ ಮತ್ತೆ ಸುರೇಶ್ ಗೌಡ. ನಿಮಗೆ ಮತ್ತೆ ಸುನಿಲ್ಗೆ ಲಾಸ್ಟ್, ಸುನಿಲ್ ಮತ್ತೆ ನಿಮಗೆ ಲಾಸ್ಟ್, ಸೀನಿಯರ್ಸ್ಗೆ ಲಾಸ್ಟ್, ಸೀನಿಯರ್ ಆಯ್ತು. ಕೊಡ್ತ.